karnatakaವು ಉತ್ತಮ ವಿತ್ತೀಯ ಶಿಸ್ತನ್ನ ಹೊಂದಿರುವ ರಾಜ್ಯವಾಗಿದೆ. ನಮ್ಮ ಸರ್ಕಾರವು ಸ್ವಸ್ಥವಾದ ಆರ್ಥಿಕ ನೀತಿ, ದಕ್ಷವಾದ ಆಡಳಿತದ ಮೂಲಕ ಬಂಡವಾಳ ವೆಚ್ಚ ಹಾಗೂ ತೆರಿಗೆ ಸಂಗ್ರಹಣೆಯ ವಿಚಾರದಲ್ಲಿ ಹೊಸ ವಿಕ್ರಮಗಳನ್ನು ಸಾಧಿಸಿದೆ. ವಾಣಿಜ್ಯ ತೆರಿಗೆಗಳ ಇಲಾಖೆಗೆ 2023-24ನೇ ಸಾಲಿಗೆ 94,341 ಕೋಟಿ ರುಗಳ ವಾರ್ಷಿಕ ತೆರಿಗೆ ಸಂಗ್ರಹಣೆ ಗುರಿಯನ್ನ ನಿಗದಿಪಡಿಸಲಾಗಿದ್ದು, 94,363 ಕೋಟಿ ರು ಸಂಗ್ರಹಿಸಿ ನಿಗದಿಪಡಿಸಲಾದ ಗುರಿಗೆ 100%ರಷ್ಟು ಸಾಧನೆ ಮಾಡಿದೆ. 2024-25ನೇ ಸಾಲಿಗೆ ವಾರ್ಷಿಕ ತೆರಿಗೆ ಸಂಗ್ರಹಣೆ ಗುರಿ 1,05,000 ಕೋಟಿ ನಿಗದಿಪಡಿಸಲಾಗಿದ್ದು, 1,02,586 ಕೋಟಿ ಸಂಗ್ರಹಿಸಿ ಇಲಾಖೆಗೆ ನಿಗದಿಪಡಿಸಲಾದ ಗುರಿಗೆ 98%ರಷ್ಟು ತೆರಿಗೆ ಸಂಗ್ರಹಿಸಲಾಗಿದೆ. ಅಬಕಾರಿ ಇಲಾಖೆಗೆ 2024-25ನೇ ಸಾಲಿಗೆ ರಾಜ್ಯ ಸರ್ಕಾರದಿಂದ 36,500 ಕೋಟಿಗಳ ಪರಿಷ್ಕೃತ ರಾಜಸ್ವ ಸಂಗ್ರಹಣೆ ಗುರಿ ನಿಗದಿಪಡಿಸಲಾಗಿತ್ತು. 2024-25ನೇ ಸಾಲಿನಲ್ಲಿ ಮಾರ್ಚ್ ಅಂತ್ಯಕ್ಕೆ 35,530 ಕೋಟಿಗಳಷ್ಟು ರಾಜಸ್ವ ಸಂಗ್ರಹಣೆಯಾಗಿದ್ದು, ಕಳೆದ ಸಾಲಿನ ಇದೇ ಅವಧಿಗೆ ಹೋಲಿಸಿದರೆ 901.2 ಕೋಟಿಗಳ ಹೆಚ್ಚಿನ ರಾಜಸ್ವ ಸಂಗ್ರಹಣೆಯಾಗಿದ್ದು, ಇದು 2.60%ರಷ್ಟು ಹೆಚ್ಚಳವಾಗಿದೆ. ಅಬಕಾರಿ ಇಲಾಖೆಯ ಎಲ್ಲ ಸೇವೆಗಳನ್ನು ಡಿಜಿಟಲೀಕರಣಗೊಳಿಸಲಾಗುತ್ತಿದೆ. ಇಲಾಖೆಯಲ್ಲಿ ಒಟ್ಟು 265 ಹುದ್ದೆಗಳಿಗೆ ಅಬಕಾರಿ ಉಪನಿರೀಕ್ಷಕರನ್ನು ಮತ್ತು 942 ಹುದ್ದೆಗಳಿಗೆ ಅಬಕಾರಿ ಪೇದೆಗಳನ್ನು ನೇಮಕಾತಿ ಮಾಡಿಕೊಳ್ಳಲು ಅನುಮತಿ ನೀಡಲಾಗಿದೆ. ಅತ್ಯುತ್ತಮ ಆರ್ಥಿಕ ಪ್ರಗತಿಗೆ ವಿತ್ತೀಯ ಶಿಸ್ತು, ದಕ್ಷ ಆಡಳಿತ ಹಾಗೂ ಪಾರದರ್ಶಕತೆ ಬಹುಮುಖ್ಯವಾಗಿದೆ. ತಂತ್ರಜ್ಞಾನದ ಸಮರ್ಥ ಬಳಕೆ ಹಾಗೂ ಸೂಕ್ತ ಮೇಲ್ವಿಚಾರಣೆಯ ಮೂಲಕ ರಾಜ್ಯವು ಇದನ್ನು ಸಾಧಿಸಿದ್ದು, ಮಾದರಿ ಅರ್ಥವ್ಯವಸ್ಥೆಯನ್ನು ದೇಶಕ್ಕೆ ಪರಿಚಯಿಸಿದೆ.